ಇದು ಕಿನ್ನಿಗೋಳಿಯ ಹತ್ತಿರದ ಶಾಂತಿನಗರದಲ್ಲಿರುವಂತ ನಿಮ್ಗೆ ಗೊತ್ತಿರುವ ಹಾಗೆ ಕಚೇರಿಯಲ್ಲಿ ನಡೀತಾ ಇದೆ. ಎಂದಿನಂತೆ ಇವತ್ತು ಕೂಡ ಆಲ್ಮೋಸ್ಟ್ ಎಲ್ಲ ಟೋಕನ್ಗಳನ್ನು ಇದರ ಪ್ರಾಯೋಜಕರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಆದಷ್ಟು ಕೂಲಂಕುಷವಾಗಿ ಏನ್ ಹೇಳ್ತೀವಿ, ಟೋಕನ್ಗಳನ್ನು ಮೀಡಿಯಾದವರು ತೋರಿಸಿದ್ದಾರೆ. ನಾನು ಇವತ್ತು ಕೂಡ ನಿಮ್ಮ ಮುಂದೆ ಹಾಜರಾಗ್ಲಿಕ್ಕೆ ಅಪಾರವಾದ ಅನುಗ್ರಹ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ದೇವರದು, ನಿಮ್ಮ ಮುಂದೆ ಇದ್ದೀನಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮೂರು ಜನ ನಮ್ಮ ಅತಿಥಿಗಳಿದ್ದಾರೆ. ಸಾಮಾನ್ಯವಾಗಿ ನಾವು ಅತಿಥಿಗಳನ್ನು ಹೊರಗಡೆಯಿಂದಲೂ ಕೂಡ ಕರಿತೀವಿ. ಇವತ್ತು ನಮ್ಮ ಇದರ ಮಾಲಕರನ್ನು ಕೂಡ ಕರೆದಿದ್ದೇವೆ. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಈ ಸ್ಕೀಮಿನ ವಿಷಯವಾಗಿ ಮಾಲಕರು ಯಾರು, ಅವರ ಸಹಭಾಗಿತ್ಯದಲ್ಲಿ ಯಾರೆಲ್ಲಿದ್ದಾರೆ. ಹಾಗಾಗಿ ನಾವು ಇಬ್ರು ಇದರ ಪ್ರಮುಖ ಮಾಲಕರು, ಅದೇ ರೀತಿ ಸಹಭಾಗಿ ಮಾಲಕರನ್ನು ಕರೆದಿದ್ದೇವೆ. ಮೊದಲನೇದಾಗಿ ನವಾಜ್ ಅಲಿ ಕಿನ್ನಿಗೋಳಿ ಇವರನ್ನು ಪ್ರಗತಿ ಲಕ್ಕಿ ಸ್ಕೀಮ್ ಸೀಸನ್ ನಂಬರ್ 3ಯ ಮಾಲಕರು, ಅದಲ್ಲದೆ ಪ್ರಗತಿ ಟ್ರಾನ್ಸ್ಪೋರ್ಟ್ಸ್, ಪ್ರಗತಿ ಟ್ರಾವೆಲ್ಸ್ ಇದೆಲ್ಲದರ ಮಾಲಕರಾಗಿದ್ದಾರೆ. ಅವರನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೀನಿ. ಹಾರ್ದಿಕವಾಗಿ ಸ್ವಾಗತವು ಕೂಡ ಅವರಿಗೆ. ಅದೇ ರೀತಿ ಇವತ್ತಿನ ಏನ್ ಹೇಳ್ತೀವಿ, ಬಂಪರ್ ಬಹುಮಾನವನ್ನು ತಮ್ಮ ಹಸ್ತದಿಂದ ತೆಗಿಲಿಕ್ಕಿದ್ದಾರೆ ಶೇಖರ್ ಮೂಲ್ಯ, ನಮ್ಮವರಾದಂಥ ಶೇಖರ್ ಮೂಲ್ಯ, ನಮಗೆ ಹಿರಿಯರು, ನಮ್ಮ ಊರಿನ ನಾಗರಿಕರು, ನಮ್ಮ ಗ್ರಾಹಕರು, ವಿಶ್ವಾಸಿ ಕೂಡ. ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಶೇಖರ್ ಅವರ, ಪ್ಲೀಸ್ ತಮ್ಮ ಆಸನವನ್ನು ಸ್ವೀಕರಿಸಬೇಕು. ಅದೇ ರೀತಿ ಇವತ್ತಿನ ಸಹ ಮಾಲಕರಾಗಿರುವಂತಹ ಶಮೀಮ್ ಕಲ್ಕರೆ, ಪ್ರಗತಿ ಕಮ್ಯುನಿಕೇಶನ್ ಹಳೆಯಂಗಡಿ, ಇದರ ಎರಡು ಏನ್ ಹೇಳ್ತೀವಿ, ಮೊಬೈಲ್ ಮಳಿಗೆ ಇದರ ಓನರ್, ಅದಲ್ಲದೆ ಪ್ರಗತಿ ಲಕ್ಕಿ ಸ್ಕೀಮ್ನ ಸಹ ಮಾಲೀಕರು ಕೂಡ ಹೌದು. ಇವರನ್ನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ, ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಹಿರಿಯರಾದಂತ ಕಿಟ್ಟಣ್ಣ ಕೂಡ ವೀಕ್ಷಕರಾಗಿ ಇವರಿದ್ದಾರೆ. ಹಲವಾರು ಸಲ ವೇದಿಕೆಯನ್ನು ಅಲಂಕರಿಸಿದವರು, ಅವರನ್ನು ಕೂಡ ಏನ್ ಹೇಳ್ತೀವಿ, ಮಾತುಕತೆಯಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಏನೇ ಇರಲಿ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಇರುವಂತ ನಮ್ಮ ಅನೇಕ ಏನ್ ಹೇಳ್ತೀವಿ ವೀಕ್ಷಕರಿದ್ದಾರೆ, ಗ್ರಾಹಕರಿದ್ದಾರೆ. ನಿಮ್ಮೆಲ್ಲರ ಸಹಕಾರ, ವಿಶ್ವಾಸ, ಪ್ರೋತ್ಸಾಹ ಇದೇ ರೀತಿ ನಮಗೆ ಸಿಗಬೇಕು. ಒಂದು ಉದ್ದಿಮೆ ಏನ್ ಹೇಳ್ತೀವಿ ಮುಂದೆ ನಡಿಬೇಕಾದ್ರೆ ವಿಶ್ವಾಸ ಅನ್ನೋದು ಅತಿ ಮೂಲ್ಯ. ಅಮೂಲ್ಯ ಮಾತ್ರ ಅಲ್ಲ, ಅದು ನಮಗೆ ಅಗತ್ಯ ಕೂಡ ಹೌದು. ಏನೇ ಇರಲಿ, ಪ್ರಗತಿ ಲಕ್ಕಿ ಸ್ಕೀಮ್ನಲ್ಲಿ ಮೂರನೇ ಸೆಷನ್ ನಡೀತಾ ಇದೆ. ನಿಮಗೆ ಆದಷ್ಟು ಕ್ಲಿಯರ್ ಕಟ್ ಪಿಕ್ಚರ್ ನಿಮ್ಮ ಮುಂದೆ ಇಡುತ್ತಾ, ಬಂದವರಲ್ಲೇ ಯಾರೆಲ್ಲ ಬರ್ತಾರೆ ಅವರಲ್ಲೇ ಕೊನೆ ಕ್ಷಣದಲ್ಲಿ ಅವರನ್ನು ಕೇಳಿಬಿಟ್ಟು ನಾವು ಆಸನವನ್ನು ಸ್ವೀಕರಿಸಿ ಒಂದು ಟೋಕನ್ಗಳನ್ನು ತೆಗೆಯುವಂತ ಪ್ರಮೇಯವನ್ನು ಮಾಡಿಟ್ಟಿದ್ದೇವೆ. ಯಾಕಂದ್ರೆ ವಿಶ್ವಾಸ ಆಗಿರುತ್ತೆ ಇದೆಲ್ಲವನ್ನು ಕೂಡ. ಇವತ್ತೆಲ್ಲ ಟೋಕನ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ, ಅದೆಲ್ಲವನ್ನು ಝೂಮ್ ಮಾಡಿ ತೋರಿಸ್ತಿದ್ದಾರೆ. ಅದೆಲ್ಲವನ್ನು ಒಂದ್ಸಲ ಟೋಕನ್ ಬಾಕ್ಸ್ಗೆ ಹಾಕುವಂತ ಪ್ರಮೇಯ ಇದೆ, ಅದನ್ನು ಕೂಡ ಮಾಲಕರು ಮಾಡಲಿ.
ಓಕೆ, ಇದೆಲ್ಲವನ್ನು ಒಂದ್ಸಲ ಟೋಕನ್ಗೆ ಹಾಕುವ. ಈಗ ಇವತ್ತಿನ ವಿಶೇಷವಾದಂತ ಒಂದು ಸಾರಾಂಶ ಹೇಳಬೇಕು. ಒಂದು ಎಂದಿನಂತೆ ನಾವೊಂದು ಹೇಳುವಂಥದ್ದು ಪ್ರಮೇಯ ಇದೆ. ಇವತ್ತು ಹೇಳುವಂಥದ್ದು ಏನಂತ ಹೇಳಿದ್ರೆ, ಈಗ ಒಂದು ಕಾಲ ಆಗಿರುತ್ತೆ ಸ್ಕೂಲ್ ಅಥವಾ ಕಾಲೇಜ್ಗಳಲ್ಲಿ ನಡೆಯುವಂತ ಟ್ರಿಪ್ಪಿನ ಒಂದು ವೆಕೇಶನ್. ಯಾಕಂದ್ರೆ ಈ ಮೊದಲೆಲ್ಲ ನಾವೆಲ್ಲ ಟ್ರಿಪ್ ಇರಲಿಲ್ಲ ಅಥವಾ ವೆಕೇಶನ್ ಆಗಿ ಒಂದು ಕಡೆ ಹೋಗುವಂಥದ್ದು ಅದೆಲ್ಲ ಕಡಿಮೆ. ಇದ್ದವರಲ್ಲಿ ಮಾತ್ರ ಸ್ವಲ್ಪ ಹಣದ ವ್ಯವಸ್ಥೆ ಇರುವವರು ಕಳಿಸ್ತಾ ಇದ್ರು, ಇಲ್ದೇ ಇರುವವರು ನಮ್ಮ ಟೈಮಲ್ಲಿ ಅಂತ ಒಂದು ಏನ್ ಹೇಳ್ತೀವಿ ಅವಕಾಶವನ್ನು ವಂಚಿತರಾದಂತ ಹಲವಾರು ಮಕ್ಕಳಿದ್ದಾರೆ. ಒಂದು ಏನು ಒಂದು ರುಚಿ ಅನುಭವಿಸ್ಲಿ, ಅವರು ಕೂಡ ಎಲ್ಲ ಮಕ್ಕಳಂತೆ ಪ್ರವಾಸ ಒಂದು ದಿನದ ಅಥವಾ 2 ದಿನದ ಅಥವಾ 3 ದಿನದ ಪ್ರವಾಸಕ್ಕೆ ಹೋಗಿ ಬರಲಿ ಅಂತ ಹೇಳ್ತಾ ತಮ್ಮ ತಮ್ಮ ಪೋಷಕರು, ಮಕ್ಕಳ ಪೋಷಕರು, ನಾನಾಗಿಯೂ ಅಷ್ಟೇ, ಮಕ್ಕಳಿಗಾದ್ರೂ ಒಂದು ನಮಗೆ ಸಿಗದ ಭಾಗ್ಯ ನಮ್ಮ ಮಕ್ಕಳಿಗಾದ್ರೂ ಸಿಗ್ಲಿ, ನಮ್ಮ ಮಕ್ಕಳಿಗಾದ್ರೂ ಸಿಗ್ಲಿ ಅಂತ ಹೇಳ್ತಾ ಓಕೆ, ಹಾಗೆ ಪ್ರವಾಸಕ್ಕೆ ಕಳಿಸುವಂತದೊಂದು ವಾಡಿಕೆ ಆಗಿದೆ. ಇದಕ್ಕೆ ಸ್ಕೂಲ್ ಕಮಿಟಿಗಳು, ಶಿಕ್ಷಕರು, ರಕ್ಷಕರು ಎಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ತಮ್ಮ ತಮ್ಮ ಮಕ್ಕಳನ್ನು ಕರೆಯೋದಂತ ಅಥವಾ ಕಳಿಸೋದಂತ ಇದೆ. ಇದರಲ್ಲಿ ಯಾವ ಊರಿಗೆ ಅಥವಾ ಯಾವ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ತಾರೆ ಅನ್ನುವಂಥದ್ದು ಬಹುಮುಖ್ಯ. ಯಾಕಂದ್ರೆ ಮೊದಲು ನಮ್ಗೆ ನೆನಪಿರುವ ಹಾಗೆ ಎಲ್ಲ ಧಾರ್ಮಿಕ ಕೇಂದ್ರಗಳಿಗೆ ಅಥವಾ ಪ್ರವಾಸಿ ತಾಣಗಳಿಗೆ ಹೋಗ್ತಾ ಇದ್ದ ಟೂರ್ಗಳು ಈಗ ಒಂದೇ ಒಂದು ಏನ್ ಹೇಳ್ತೀವಿ, ಒಂದು ವಂಡರ್ಲಾ ಅಥವಾ ವಿಸ್ಮಯ ಅಥವಾ ಇನ್ನೊಂದೇನೋ ಒಂದು ಏನ್ ಹೇಳ್ತೀವಿ ಆಟೋಟ ಸ್ಪರ್ಧೆ, ಅಂದ್ರೆ ಈಜಾಡುವಂತ ಸ್ಪರ್ಧೆಗಳಿಗೆ ಹೋಗಿ ಬರುವಂತ ಒಂದು ಪ್ರಮೇಯ ಇದೆ. ನಮ್ಗೆ ಇದರಲ್ಲಿ ಒಂದು ಏನ್ ಹೇಳ್ತೀವಿ ಒಂದು ಅನುಸರಿಸಬೇಕಾದ ಒಂದು ವಿಷಯ ಹೇಳಿದ್ರೆ, ಮಕ್ಕಳಿಗೆ ಕಲಿಯುವಂತ ಜಾಗಕ್ಕೆ ಅಥವಾ ತಿಳ್ಕೊಳ್ಳುವಂತ ಭಾರತದ ಇತಿಹಾಸ ಇರಬಹುದು, ಕರ್ನಾಟಕ ರಾಜ್ಯದ ಇತಿಹಾಸ ಇರ್ಬೋದು, ಪ್ರಾಚೀನ ಕಾಲದ ಇತಿಹಾಸವನ್ನು ಸಾರುವಂತ ಜಾಗಗಳಿಗೆ ಅಥವಾ ಸ್ಥಳಗಳಿಗೆ ಹೋದ್ರೆ ಒಳ್ಳೆಯದು. ಅದು ಮೊದಲಿನ ರೀತಿಯಲ್ಲಿ ನಡ್ತಾ ಬಂದ್ರೆ, ಅದೇ ರೀತಿಯನ್ನು ಕಾಪಿ ಮಾಡ್ತಾ ಬಂದ್ರೆ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ಮೊದಲ ಒಂದು 2 ಸರ್ಪ್ರೈಸ್ ಗಿಫ್ಟ್ ಆಗಿರುತ್ತೆ, ಎಂದಿನಂತೆ ಕೊಡುವಂಥದ್ದು ಚಿನ್ನದ ಉಂಗುರ ಆಗಿರುತ್ತೆ. ಇದರ ಮೊದಲ ಒಂದು ಸರ್ಪ್ರೈಸ್ ಗಿಫ್ಟ್ ನ ವಿಜೇತರ ಸಂಖ್ಯೆಯನ್ನು ನಮ್ಮ ಸೀಸನ್ ನಂಬರ್ 3 ಅಥವಾ ಹಾಗೂ ಕಮ್ಯುನಿಕೇಶನ್ಸ್, ಪ್ರಗತಿ ಟ್ರಾವೆಲ್ಸ್ ಇದೆಲ್ಲದ ಮಾಲಕರಾದಂತ ನವಾಜ್ ಅಲಿ ಅವರ ಕೈಯಲ್ಲಿ ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಮೊದಲ ಅಥವಾ ಸಂಯೋಜಕರು ಅದರ ರೀತಿಯಲ್ಲಿ ನಡೆಸಿಕೊಡ್ಬೇಕಾಗಿ ಏನು ಪರ್ಚೇಸ್ ಮಾಡುವಂತದ್ದಾಗಿರುತ್ತೆ. 50,000 ವೋಚರ್ ಆಗಿರುತ್ತೆ ಇವತ್ತಿನ ಗಿಫ್ಟ್ ಪ್ರೈಸ್. ಏನೇ ಇರಲಿ, ಅವರ ಸಂಖ್ಯೆಯನ್ನು ತೆಗೆದಕ್ಕಿಂತ ಮೊದಲು ಯಾರೆಲ್ಲ ಸಮಯ ಮೀರಿ, ಅಂದ್ರೆ ಅದೃಷ್ಟದ ಒಂದು ಸರ್ಪ್ರೈಸ್ ಗಿಫ್ಟ್ಗಿಂತ ಸಮಯ ಮೀರಿ ಯಾರೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲರ ಬಾಕಿ ಇರುವಂತಹ ಟೋಕನ್ಗಳನ್ನು ಅದಕ್ಕೆ ಹಾಕಬೇಕು. ಅದೇ ರೀತಿ ಈ 2 ಟೋಕನ್ಗಳನ್ನು ಕೂಡ ಅದಕ್ಕೆ ಹಾಕಬೇಕು.
Clear? Almost 85 to 90% ಗ್ರಾಹಕರು ಏನ್ ಹೇಳ್ತಾರೆ, ಸರ್ಪ್ರೈಸ್ ಗಿಫ್ಟ್ನ ಒಂದು ಸಂಖ್ಯೆಗೆ ಬರಲಿ ಅಂತ ಹೇಳ್ಬಿಟ್ಟು ಟೈಮಿಗೆ ಕರೆಕ್ಟ್ ಆಗಿ ಪೇ ಮಾಡ್ತಾರೆ. ಓಕೆ, ಒಂದ್ಸಲ ನಾನು ಕೂಡ ಎಲ್ಲವನ್ನು ಒಂದ್ಸಲ ಕ್ಲಿಯರ್ ಮಾಡಿ ತಿರುಗಿಸ್ತೇನೆ, ಯಾಕಂದ್ರೆ ಓಕೆ, ಕ್ಲಿಯರ್ ಫುಲ್ ಒಂದ್ಸಲ ಜಾಲೆ ಹರಿಸಿದೀವಿ. ಪ್ರಥಮ ಅಂದ್ರೆ ಇವತ್ತಿನ ಗಿಫ್ಟ್ ವೌಚರ್, 50,000ದ ಗಿಫ್ಟ್ ವೌಚರ್ ಯಾರ ಹೆಸರಿಗೆ ಬರ್ಲಿಕ್ಕಿದೆ, ಯಾವರ ಅದೃಷ್ಟದಲ್ಲಿ ಒಲಿಲಿಕ್ಕಿದೆ ಅಂತ ಹೇಳುವಂತ ಒಂದು ಕ್ಷಣಗಣನೆ. ಆ ಒಂದು ಕಾರ್ಯವನ್ನು ನಮ್ಮ ಹಿರಿಯರಾದಂತಹ ಶೇಖರ್ ಮೊಯ್ಲಿ ಇವರ ಕೈಯಿಂದ ನಡೆಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಒಂದ್ಸಲ ಶೇಖರನ್ನ ಎಲ್ಲವನ್ನು ಒಂದ್ಸಲ ಕ್ಲಿಯರ್ ಆಗಿ ತಿರುಗಿಸಿ ಒಂದೇ ಒಂದು ಟೋಕನ್ ತಗೊಳ್ಳಿ. ಓಕೆ, ಒಂದೇ ಒಂದು ಟೋಕನ್, thank you. 2571, 2571, 2571, 2571, 2571. Clear? ಚೆರಮೋನ್, ಚೆರ್ಮೋನ್, ಚೆರ್ಮೋನ್ ಅಂತ ಹೆಸರಿದೆ, ಊರಿಲ್ಲ, ಏನೇ ಇರಲಿ ಅದು ನಾಳೆ ಗೊತ್ತಾಗುತ್ತೆ ಎಲ್ಲಿ ಅಂತ ಗ್ರೂಪಲ್ಲಿ ಹಾಕುವಾಗ. ಕೆಲವೊಂದು ಕಡೆ ಅದು ಬರೆಯುವಾಗ ಊರು ಬರ್ದಿದ್ರೆ ಒಳ್ಳೇದು, ಇಲ್ಲದೆ ಇದ್ರೆ ಓಕೆ, ನೋ ಪ್ರಾಬ್ಲಮ್. ಗ್ರೂಪಲ್ಲಿ ಕಾರ್ನಾಡ, ಮುಲ್ಕಿ, ಓಕೆ, ಕಾರ್ನಾಡ್ನವರು ಚರ್ಮೋನ್ ಕಾರ್ನಾಡು ಇವರ ಹೆಸರಿಗೆ ಇವತ್ತಿನ 50,000ದ ಗಿಫ್ಟ್ ವೋಚರ್ ಒಲಿದು ಬಂದಿದೆ. ಏನೇ ಇರಲಿ, thank you ಶೇಖರಣ್ಣ ಇವರಿಗೆ, ಇವರ ಕೈಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಏನೇ ಇರಲಿ, ಬರುವ ಆವೃತ್ತಿಗಳಲ್ಲಿ, ಬರುವ ಡ್ರಾಗಳಲ್ಲಿ ಅಥವಾ ಬರುವ ಫಲಿತಾಂಶಗಳಲ್ಲಿ ಎಲ್ಲ ಕಷ್ಟಗಳನ್ನು ಎದುರಿಸ್ತಾ ಇರುವಂತ ಎಲ್ಲ ಜನರಿಗೆ ಅವರವರ ಡಿಸರ್ವ್ಡ್ ಅಂದ್ರೆ ಅವರವರಿಗೆ ಅರ್ಹತೆಯನ್ನು ಇರುವಂತ ಒಂದೊಂದು ಪ್ರೈಸ್ಗಳು ಬರಲಿ. ಹಣದ ಅವಶ್ಯಕತೆ ಇರುವವರಿಗೆ ಹಣ ಬರಲಿ, ವೆಹಿಕಲ್ ಅವಶ್ಯಕತೆ ಇರುವವರಿಗೆ ವೆಹಿಕಲ್ ಬರಲಿ, ಅಥವಾ ಗೃಹೋಪಯೋಗಿ ವಸ್ತುಗಳ ಅವಶ್ಯಕೊಂಡಂತ ಎಲ್ಲರಿಗೂ ಒಂದೊಂದು ಸ್ಕೀಮ್ ಜಾಯಿನ್ ಆಗೋ ಮನಸ್ಸಲ್ಲೊಂದಿರುತ್ತೆ, ನಮಗೆ ಇದಾಗಿರಿದ್ರೆ ಒಳ್ಳೇದಿತ್ತು, ಇದು ಬಂದಿದ್ರೆ ಹಾಗೆ ಬರಲಿ ಅಂತ ಹೇಳ್ತಾ ಆಶಿಸ್ತಾ ದೇವರಲ್ಲಿ ನಾವು ಇನ್ನೂ ಕೂಡ ಒಂದು ಸುಖ ಸಂಸಾರ ಸುಖ ಜೀವನಕ್ಕೆ ಪ್ರಾರ್ಥನೆ ಮಾಡ್ತಾ ಬರುವ ಆವೃತ್ತಿಯಲ್ಲಿ ಕಾಣುವ ಅಲ್ಲಿವರೆಗೂ ಮೂರು ಜನ thank you so much. ನಿಮ್ಮ ಆಸನ ಸ್ವೀಕರಿಸಿದ್ದೀರಾ, ನೀವು ಈ ಕಾರ್ಯವನ್ನು ನಡೆಸಿಕೊಟ್ಟಿದ್ದೀರಾ. ಬರುವ ಆವೃತ್ತಿಯಲ್ಲಿ ಇನ್ನಷ್ಟು ಪಾಲುದಾರರು ಯಾರೆಲ್ಲ ಇದ್ದಾರೆ ಇದರ ಮಾಲಕರ ಸಂಘದಲ್ಲಿ, ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಅವರನ್ನು ಕೂಡ ಮುಖ ಪರಿಚಯ ಮಾಡಿಸುವ ಅಂತ ಒಂದು ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ನಾನು ಶಮೀಮ್ ನ್ಯೂರೇಂಜ್ ಹಳೆಯಂಗಡಿ ನಿಮ್ಮೊಂದಿಗೆ ಇವತ್ತು.